ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವ ಹಾಗೆ, ಅಂದರೆ ಭೂಗೋಳಶಾಸ್ತ್ರ ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು, MCQ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಈ ವಿಡಿಯೋ ಮುಂದೆ ಬರುವಂತಹ HSTR, GPSTR, TET ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇಲ್ಲಿ ನಾನು ಎರಡು ಪಾರ್ಟ್ಗಳಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಫಸ್ಟು ಹಾಫಲ್ಲಿ ಹಿಸ್ಟ್ರಿಗೆ ರಿಲೇಟೆಡ್ ಆಗಿರುವಂತಹ ಒಂದು ಪ್ರಶ್ನೆಗಳನ್ನು ತೊಗೊಂಡು ಬಂದಿದ್ದೀನಿ. ಅದೇ ರೀತಿಯಾಗಿ ಸೆಕೆಂಡ್ ಹಾಫಲ್ಲಿ ಜಿಯೋಗ್ರಫಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ಮೊದಲಿಗೆ ಇವಾಗ ಹಿಸ್ಟ್ರಿ ರಿಲೇಟೆಡ್ ಪ್ರಶ್ನೋತ್ತರಗಳನ್ನ ನೋಡೋಣ. ಸೊ ಮೊದಲನೇದಾಗಿ ನೋಡಿ, ಇಲ್ಲಿ ಪ್ರವಾಸಿಗಳ ರಾಜನೆಂದು ಯಾರನ್ನ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಪ್ರವಾಸಿಗಳ ರಾಜ ಅಂತ ಯಾರನ್ನ ಕರೀತಾರೆ ಅಂತ ಹೇಳಿ. ಸೊ ಆಪ್ಷನ್ 1 ಪಾಹಿಯಾನ್, ಆಪ್ಷನ್ 2 ಇತ್ಸಿಂಗ್, ಆಪ್ಷನ್ 3 ಹುಯನ್ ಸ್ಯಾಂಗ್, ಆಪ್ಷನ್ 4 ಅಲ್ಬೆರೋನಿ ಅಂತ. ಸೊ ಯಾರನ್ನ ಕರೀತಾರಪ್ಪ ಹಾಗಾದ್ರೆ ಪ್ರವಾಸಿಗಳ ರಾಜ ಅಂತ ಹೇಳಿ ಅಂದರೆ ಆಪ್ಷನ್ 3 ಹುವನ್ ಸ್ಯಾಂಗನನ್ನ ಪ್ರವಾಸಿಗಳ ರಾಜ ಅಂತ ಹೇಳಿ ಕರೀತಾನೆ. ಇವನು ಚೀನಾದ ಒಬ್ಬ ಯಾತ್ರಿಕ. ಸೊ ಹಾಗಾಗಿ ಆಪ್ಷನ್ 3 ಹುವನ್ ಸ್ಯಾಂಗ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಎರಡನೇ ಪ್ರಶ್ನೆ, ಪಂಚಪ್ರಧಾನರೆಂಬ ಮಂತ್ರಿಮಂಡಲ ಇವರ ಆಳ್ವಿಕೆಯಲ್ಲಿ ಇತ್ತು ಅಂತ ಕೇಳಿದ್ದಾರೆ. ಸೊ ಪಂಚಪ್ರಧಾನರು ಅಂತ ಹೇಳಿಬಿಟ್ಟು ಒಂದು ಮಂತ್ರಿಮಂಡಲ ಯಾರ ಆಸ್ಥಾನದಲ್ಲಿ ಇತ್ತು ಅಥವಾ ಯಾರ ಆಳ್ವಿಕೆಯ ಟೈಮಲ್ಲಿ ಇತ್ತು ಅಂತ ಹೇಳಿ. ಆಪ್ಷನ್ 1 ದ್ವಾರ ಸಮುದ್ರದ ಹೊಯ್ಸಳರು, ಆಪ್ಷನ್ 2 ಮಾನ್ಯಖೇಟದ ರಾಷ್ಟ್ರಕೂಟರು ಅಥವಾ ಮಳಖೇಡ ಅಂತ ಕೂಡ ಹೇಳ್ತಾರೆ, ವಿಜಯನಗರದ ರಾಯರು, ಹಾಗೆ ಬಾದಾಮಿಯ ಚಾಲುಕ್ಯರು ಅಂತ. ಸೊ ಇಲ್ಲಿ ಪಂಚಪ್ರಧಾನರು ಅಂತ ಹೇಳುವಂತಹ ಮಂತ್ರಿಮಂಡಲ ಏನಿದೆ ಮಾನ್ಯಖೇಟದ ರಾಷ್ಟ್ರಕೂಟರ ಒಂದು ಆಳ್ವಿಕೆಯ ಕಾಲದಲ್ಲಿ ಇದ್ದಂಥದ್ದು. ಸೊ ಹಾಗಾಗಿ ಆಪ್ಷನ್ 2 ಮಾನ್ಯಖೇಟದ ರಾಷ್ಟ್ರಕೂಟರು is the right answer. Next ಮೂರನೇ ಪ್ರಶ್ನೆ, ಭಾರತದ ಕಾರ್ನೆಲ್ ಎಂದು ಯಾರನ್ನ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಭಾರತದ ಕಾರ್ನೆಲ್ ಅಂತ ಹೇಳ್ಬಿಟ್ಟು ಯಾರನ್ನ ಕರೀತಾರೆ ಅಂತ. ವಿಶಾಖದತ್ತ, ಕೌಟಿಲ್ಯ, ಕಲ್ಹಣ, ಕಾಳಿದಾಸ. ಯಾರನ್ನ ಕರೀತಾರೆ ಹಾಗಾದ್ರೆ? ಆಪ್ಷನ್ 1 ವಿಶಾಖದತ್ತನನ್ನ ಭಾರತದ ಕಾರ್ನೆಲ್ ಅಂತ ಹೇಳಿ ಕರೆಯುವಂಥದ್ದು. ನಾಲ್ಕನೇ ಪ್ರಶ್ನೆ, ಗಜಾಷ್ಟಕ ಕೃತಿಯ ಕರ್ತೃ ಯಾರು? ಗಜಾಷ್ಟಕ ಅನ್ನುವಂತಹ ಒಂದು ಕೃತಿ ಏನಿದೆ, ಈ ಕೃತಿಯನ್ನ ಬರೆದದ್ದು ಯಾರು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ 1 ಶಿವಮಾರ, ಆಪ್ಷನ್ 2 ದುರ್ವಿನೀತ, ಆಪ್ಷನ್ 3 ಎರಡನೇ ನಾಗಾರ್ಜುನ, ಆಪ್ಷನ್ 4 ದಡಿಗ. ಸೊ ಯಾರು ಬರೆದಿರಬಹುದು ಹಾಗಾದ್ರೆ ಗಜಾಷ್ಟಕ ಕೃತಿಯನ್ನ ಅಂದ್ರೆ ಆಪ್ಷನ್ 1 ಶಿವಮಾರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟು ಐದನೇ ಪ್ರಶ್ನೆ, ಅಶೋಕನ ಯಾವ ಶಾಸನವು ಭಗವಾನ್ ಬುದ್ಧ ಲುಂಬಿನಿಯಲ್ಲಿ ಜನಿಸಿದನೆಂದು ತಿಳಿಸುತ್ತದೆ ಅಂತ ಕೇಳಿದ್ದಾರೆ. ಅಂದರೆ ಅಶೋಕನ ಒಂದು ಶಾಸನದಲ್ಲಿ ಬುದ್ಧ ಏನಿದ್ದಾನೆ ಲುಂಬಿನಿಯಲ್ಲಿ ಜನಿಸಿದ ಅಂತ ಹೇಳ್ಬಿಟ್ಟು ಆ ಒಂದು ಶಾಸನದಲ್ಲಿ ಇದೆ. ಅದು ಯಾವ ಶಾಸನದಲ್ಲಿ ಉಲ್ಲೇಖವಾಗಿದೆ ಅಂತ ಕೇಳಿರುವಂಥದ್ದು. ಗಿರ್ನಾರ್ ಶಾಸನ, ಗುಜರಾತ್ ಶಾಸನ, ಮಸ್ಕಿ ಶಾಸನ, ರುಮಂಡೈ ಶಾಸನ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಐದನೇ ಪ್ರಶ್ನೆಗೆ ಉತ್ತರ ರುಮಿಂಡೈ ಶಾಸನ ಅನ್ನೋದು ಸರಿಯಾದ ಆನ್ಸರ್ ಆಗಿರುವಂಥದ್ದು. ಈ ಒಂದು ಶಾಸನದಲ್ಲಿ ಭಗವಾನ್ ಬುದ್ಧ ಲುಂಬಿನಿಯಲ್ಲಿ ಜನಿಸಿದ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಇರೋವಂಥದ್ದು. ನೆಕ್ಸ್ಟು ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಬಾಣನ ಹರ್ಷ ಚರಿತದಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ ಅಂತ ಇದೆ. ಸೊ ಬಾಣಭಟ್ಟ ಅನ್ನುವಂತಹ ಒಬ್ಬ ವಿದ್ವಾಂಸ ಏನಿದ್ದಾನೆ ಹರ್ಷಚರಿತ ಅನ್ನುವಂತಹ ಒಂದು ಗ್ರಂಥವನ್ನು ಅಥವಾ ಕೃತಿಯನ್ನು ರಚನೆ ಮಾಡ್ತಾನೆ. ಸೊ ಇವನು ಬರೆದಂತಹ ಈ ಒಂದು ಹರ್ಷಚರಿತದಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿದ್ದಾವೆ ಅಂತ ಪ್ರಶ್ನೆ ಕೇಳಿರೋದು. ನೋಡಿ ಇಲ್ಲಿ ಆಪ್ಷನ್ 1 7, 2 8, 3 9, 4 10 ಅಂತ ಇದೆ. ಸೊ ಸರಿಯಾದ ಉತ್ತರ ಏನಪ್ಪ ಹಾಗಾದರೆ? ಆಪ್ಷನ್ 2 ಏನಿದೆ 8 ಅಧ್ಯಾಯಗಳು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ, 8 ಬಗೆಯ ನಾಣ್ಯಗಳನ್ನು ಹೊರಡಿಸಿದ ಅರಸ ಯಾರು ಅಂತ ಕೇಳಿದ್ದಾರೆ. ಅಂದರೆ 8 ಥರದ ನಾಣ್ಯಗಳನ್ನು ಅವನ ಒಂದು ಆಳ್ವಿಕೆ ಕಾಲದಲ್ಲಿ ಹೊರಡಿಸ್ತಾನೆ, ಅದು ಯಾವ ರಾಜ ಅಥವಾ ಯಾವ ಅರಸ ಅಂತ ಹೇಳ್ಬಿಟ್ಟು. Option 1 Ashoka, option 2 Chandragupta Maurya, option 3 Mohammed bin Tughlaq, option 4 Samudragupta ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ? ಆಪ್ಷನ್ 4 ಸಮುದ್ರಗುಪ್ತ. ಆತನ ಆಳ್ವಿಕೆಯ ಕಾಲದಲ್ಲಿ 8 ಬಗೆಯ ನಾಣ್ಯಗಳನ್ನು ಹೊರಡಿಸ್ತಾನೆ. ನೆಕ್ಸ್ಟು ಎಂಟನೇ ಪ್ರಶ್ನೆ, ಎಷ್ಟನೇ ಶತಮಾನವನ್ನ ಭಾರತದ ಮತ್ತು ಜಗತ್ತಿನ ಇತಿಹಾಸದಲ್ಲಿ ಆಶ್ಚರ್ಯಕಾರಕ ಶತಕ ಎಂದು ಕರೆಯಲಾಗಿದೆ ಅಂತ ಕೇಳಿದ್ದಾರೆ. ಅಂದರೆ ಯಾವ ಶತಮಾನವನ್ನು ನಮ್ಮ ಭಾರತದ ಒಂದು ಇತಿಹಾಸದಲ್ಲಿ ಆಶ್ಚರ್ಯಕಾರಕ ಶತಕ ಅಂತ ಹೇಳಿ ಕರೆದಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಇರುವಂಥದ್ದು. ಎಷ್ಟನೇ ಪ್ರಶ್ನೆ? ಎಂಟನೇ ಪ್ರಶ್ನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ? ಕ್ರಿಸ್ತಪೂರ್ವ 6ನೇ ಶತಮಾನ, 7ನೇ ಶತಮಾನ, 18ನೇ ಶತಮಾನ, 19ನೇ ಶತಮಾನ. ಸರಿಯಾದ ಉತ್ತರ ಏನಪ್ಪ ಹಾಗಾದ್ರೆ ಅಂದರೆ ಆಪ್ಷನ್ 1 ಕ್ರಿಸ್ತಪೂರ್ವ 6ನೇ ಶತಮಾನವನ್ನು ಆಶ್ಚರ್ಯಕಾರಕ ಶತಮಾನ ಅಂತ ಹೇಳಿ ಕರೆದಿರೋ ಅಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ ನೋಡಿ, ಭಾರತದ ರಸಾಯನಶಾಸ್ತ್ರದ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಸೊ ರಸಾಯನಶಾಸ್ತ್ರದ ಪಿತಾಮಹ ಅಂತ ಯಾರನ್ನು ಕರೀತಾರೆ? ಆಪ್ಷನ್ 1 ಎರಡನೇ ನಾಗಾರ್ಜುನ, 2 ವಾಗ್ಭಟ, 3 ಬ್ರಹ್ಮಗುಪ್ತ, 4 ಸುಶ್ರುತ ಅಂತ ಇದೆ. ಸೊ ಯಾರನ್ನು ಕರೀತಾರೆ ಹಾಗಾದ್ರೆ ಭಾರತದ ರಸಾಯನಶಾಸ್ತ್ರದ ಪಿತಾಮಹ ಅಂತ? ಆಪ್ಷನ್ 1 ಎರಡನೇ ನಾಗಾರ್ಜುನ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು 10ನೇ ಪ್ರಶ್ನೆ ನೋಡಿ ಇಲ್ಲಿ, ನಾಣ್ಯಗಳ ಮೇಲೆ ಅಶ್ವಮೇಧ ರಾಜನ್ ಎಂದು ಹಾಕಿಸಿದ ಅರಸ ಯಾರು ಅಂತ ಕೇಳಿದ್ದಾರೆ. ಯಾವ ಅರಸ ನಾಣ್ಯಗಳ ಮೇಲೆ ಈ ರೀತಿ ಅಶ್ವಮೇಧ ರಾಜನ್ ಅಂತ ಹೇಳಿ ಹೆಸರನ್ನು ಹಾಕ್ಸಿರೋದು ಅಂತ. ಆಪ್ಷನ್ 1 ಚಂದ್ರಗುಪ್ತ ಮೌರ್ಯ, ಆಪ್ಷನ್ 2 ಎರಡನೇ ಚಂದ್ರಗುಪ್ತ, ಆಪ್ಷನ್ 3 ಅಶೋಕ ಚಕ್ರವರ್ತಿ, ಆಪ್ಷನ್ 4 ಸಮುದ್ರಗುಪ್ತ. ಏನಿರ್ಬೋದು ಆನ್ಸರ್ ಹಾಗಾದ್ರೆ? ಆಪ್ಷನ್ 4 ಸಮುದ್ರಗುಪ್ತ ಏನಿದ್ದಾನೆ, ಈತ 8 ನಾಣ್ಯಗಳನ್ನು ಹೊರಡಿಸ್ತಾನೆ. ಆ ನಾಣ್ಯಗಳ ಮೇಲೆ ಅಶ್ವಮೇಧ ರಾಜನ್ ಅನ್ನುವಂತಹ ಬರಹವನ್ನು ಅವನು ಹಾಕಿಸ್ತಾನೆ. ಸೊ ಹಾಗಾಗಿ ಆಪ್ಷನ್ 4 ಸಮುದ್ರಗುಪ್ತ ಸರಿಯಾದ ಉತ್ತರ ಆಗುತ್ತೆ. ಸೊ ಇದಿಷ್ಟು ಏನು ನೀವು ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತಿಳ್ಕೊಂಡ್ರಿ. ನೆಕ್ಸ್ಟ್ ಇವಾಗ ಜಿಯೋಗ್ರಫಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನೋಡೋಣ. ನೋಡಿ ಇಲ್ಲಿ ಮೊದಲನೇ ಪ್ರಶ್ನೆ, ತೆಲಂಗಾಣ ರಾಜ್ಯದ ನಾಗಾರ್ಜುನ ಕೊಂಡದ ಬಳಿ ಯಾವ ನದಿಗೆ ನಾಗಾರ್ಜುನ ಸಾಗರ ಯೋಜನೆಯ ನಿರ್ಮಾಣವಾಗಿದೆ ಅಥವಾ ನಿರ್ಮಿಸಲಾಗಿದೆ ಅಂತ ಕೇಳಿರುವಂಥದ್ದು. ಸೊ ನಾಗಾರ್ಜುನ ಸಾಗರ ಯೋಜನೆ ಎಲ್ಲಿ ನಿರ್ಮಿಸಲಾಗಿದೆ ಅಂತ ಕೇಳಿರುವಂಥದ್ದು. ಆಪ್ಷನ್ 1 ಕೋಸಿ ಯೋಜನೆ, ಆಪ್ಷನ್ 2 ರಿಹಾಂದ ಯೋಜನೆ, ಆಪ್ಷನ್ 3 ನಾಗಾರ್ಜುನ ಸಾಗರ ಯೋಜನೆ, ಆಪ್ಷನ್ 4 ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂತ. ಸೊ ಪ್ರಶ್ನೆ ಇನ್ನೊಂದ್ಸಲ ಓದ್ತೀನಿ ನೋಡಿ, ಇನ್ನೊಂದ್ಸಲ ಅರ್ಥ ಮಾಡ್ಕೊಳ್ಳಿ. ತೆಲಂಗಾಣ ರಾಜ್ಯದ ನಾಗಾರ್ಜುನ ಕೊಂಡದ ಬಳಿ ಯಾವ ನದಿಗೆ ನಾಗಾರ್ಜುನ ಸಾಗರ ಯೋಜನೆಯನ್ನ ನಿರ್ಮಿಸಲಾಗಿದೆ ಅಂತ. ಯಾವ ಸಾಗರ ಅಂತಂದ್ರೆ ನಾಗಾರ್ಜುನ ಸಾಗರ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ, ಆಪ್ಷನ್ 3. ಇನ್ನು ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ತ್ರಯಂಬಕದಲ್ಲಿ ಹುಟ್ಟಿ ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರುವಂತಹ ನದಿ ಯಾವುದು ಅಂತ ಕೇಳಿದ್ದಾರೆ. ಇದು ತ್ರಯಂಬಕದಲ್ಲಿ ಹುಟ್ಟತ್ತೆ, ಪೂರ್ವಕ್ಕೆ ಹರಿಯುತ್ತೆ, ಪೂರ್ವಕ್ಕೆ ಹರಿದು ಹೋಗಿ ಬಂಗಾಳ ಕೊಲ್ಲಿಯನ್ನ ಸೇರುವಂತಹ ಒಂದು ನದಿ ಯಾವುದು ಅಂತ ಕೇಳಿರುವಂಥದ್ದು. ಮಹಾನದಿ, ಕೃಷ್ಣ, ನರ್ಮದಾ, ಗೋದಾವರಿ. ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ಗೋದಾವರಿ ನದಿ. ಇದು ತ್ರಯಂಬಕದಲ್ಲಿ ಹುಟ್ಟತ್ತೆ, ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನ ಸೇರುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಅಮರಕಂಟಕ ಬೆಟ್ಟದಲ್ಲಿ ಉಗಮಿಸಿ ಕಿರಿದಾದ ಅಮೃತಶಿಲಾ ಕಂದರದ ಮೂಲಕ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರ್ತಕ್ಕಂತಹ ಒಂದು ನದಿ ಯಾವುದು ಅಂತ ಕೇಳಿದ್ದಾರೆ. ಸೊ ಅಮರಕಂಟಕ ಬೆಟ್ಟಗಳಲ್ಲಿ ಇದು ಏನಾಗುತ್ತೆ, ಹುಟ್ಟುವಂಥದ್ದು. ನೋಡಿ ಇಲ್ಲಿ ನರ್ಮದಾ, ತಪತಿ, ಬೇಡ್ತಿ, ಕಾಳಿ ಯಾವ್ದಾಗಿರ್ಬೋದು ಆನ್ಸರ್ ಹಾಗಾದ್ರೆ ಇದು ಮೂರನೇ ಪ್ರಶ್ನೆ, ಇದು ಅಮರಕಂಟಕದಲ್ಲಿ ಹುಟ್ಟುತ್ತೆ ಅಂತ ಇದೆ. ಸೊ ಆಪ್ಷನ್ 1 ನರ್ಮದಾ ನದಿ, ಇದು ಅಮರಕಂಟಕದಲ್ಲಿ ಹುಟ್ಟುವಂಥದ್ದು. ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕೃಷ್ಣಾ ನದಿಯನ್ನ ಕೂಡಿಕೊಳ್ಳುವ ಉಪನದಿಗಳ ಸರಿಯಾದ ಕ್ರಮ ಇದಾಗಿದೆ ಅಂತ. ಸೊ ಕೃಷ್ಣಾ ನದಿಯನ್ನ ಏನು ಸೇರ್ಕೊಳ್ತಾವಲ್ಲ ನದಿಗಳು, ಉಪನದಿಗಳು, ಅವುಗಳ ಸರಿಯಾದ ಕ್ರಮವನ್ನ ಬರೀರಿ ಅಂತ ಹೇಳಿ ಕೇಳಿರೋವಂಥದ್ದು ನಾಲ್ಕನೇ ಪ್ರಶ್ನೆಗೆ ಉತ್ತರ ನಾನು ಡೈರೆಕ್ಟಾಗಿ ಆನ್ಸರ್ ಹೇಳ್ಬಿಡ್ತೀನಿ ಇದಕ್ಕೆ. ಆಪ್ಷನ್ 3 ತುಂಗಭದ್ರಾ, ಕೊಯ್ನಾ, ಘಟಪ್ರಭಾ ಮತ್ತು ಮಲಪ್ರಭಾ ನದಿಗಳು ಕೃಷ್ಣಾ ನದಿಗೆ ಸೇರ್ಕೊಳ್ತಕ್ಕಂತಹ ಉಪನದಿಗಳಾಗಿರುವಂಥದ್ದು. ಇನ್ನು ನೆಕ್ಸ್ಟು ಐದನೇ ಪ್ರಶ್ನೆ, ಸೋನೆ ನದಿಯ ಉಪನದಿಯ ಹೆಸರೇನು ಅಂತ ಕೇಳಿದರೆ, ಸೋನೆ ಅಂತಕ್ಕಂತಹ ನದಿಯ ಉಪನದಿ ಯಾವುದು? ನೋಡಿ ಇಲ್ಲಿ 4 ಆಯ್ಕೆಗಳು, ರಾವಿ, ಚಂಬಲ್, ಬಿಯಾಸ್, ರಿಹಾಂದ್ ಅಂತ ಇದೆ. ಸೊ ಐದನೇ ಪ್ರಶ್ನೆಗೆ ರಾವಿ ಕೂಡ ಅಲ್ಲ, ಚಂಬಲ್ ಕೂಡ ಅಲ್ಲ, ಹಾಗಾದ್ರೆ ರಿಹಾಂದ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಆರನೇ ಪ್ರಶ್ನೆ, ಕಾವೇರಿ ನದಿಯ ಉಪನದಿಗಳಲ್ಲಿ ಈ ಕೆಳಗಿನದ್ದು ತಪ್ಪಾಗಿದೆ ಅಂತಂದ್ರೆ ಕಾವೇರಿ ನದಿಗೆ ಒಂದಷ್ಟು ಉಪನದಿಗಳಿದ್ದಾವಲ್ಲ, ಸೊ ಇಲ್ಲಿ ಕೊಟ್ಟಿರ್ತಕ್ಕಂತಹ 4 ಆಯ್ಕೆಗಳಲ್ಲಿ 3 ನದಿಗಳು ಕಾವೇರಿ ನದಿಯ ಉಪನದಿಗಳಾಗಿದ್ದಾವೆ, ಬಟ್ ಒಂದು ಮಾತ್ರ ಕಾವೇರಿ ನದಿಯ ಉಪನದಿ ಅಲ್ಲ. ಆ ಒಂದು ಯಾವುದು ಅನ್ನೋದನ್ನ ಹೇಳಬೇಕು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಹೇಮಾವತಿ, ಭೀಮಾ, ಸುವರ್ಣಾವತಿ, ಕಬಿನಿ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ?
ಭೀಮಾ ಅಂತಕ್ಕಂಥದ್ದು ಕಾವೇರಿ ನದಿಯ ಉಪನದಿ ಅಲ್ಲ. ಹೇಮಾವತಿ, ಸುವರ್ಣಾವತಿ ಹಾಗೆ ಕಬಿನಿ ಅಂತಕ್ಕಂಥದ್ದು ಕಾವೇರಿ ನದಿಯ ಉಪನದಿಗಳಾಗಿದ್ದಾವೆ. ಆದರೆ ಭೀಮಾ ಅನ್ನೋದು ಕಾವೇರಿ ನದಿಯ ಉಪನದಿ ಅಲ್ಲ. ಹಾಗಾಗಿ Bhima is the right answer. Next ಏಳನೇ ಪ್ರಶ್ನೆ, ಕೋಸಿ ನದಿಗೆ ನೇಪಾಳದ ಎಲ್ಲಿ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ನೋಡಿಲಿ, ನಾರಾಯಣಪುರ, ಹನುಮನಗರ, ಮಲ್ಲಾಪುರ, ಚಂದ್ರಾಪುರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಹನುಮನಗರದಲ್ಲಿ ಕೋಸಿ ನದಿಗೆ ಏನು ಅಣೆಕಟ್ಟನ್ನು ನಿರ್ಮಿಸಲಾಗಿರುವಂಥದ್ದು. ನೇಪಾಳದ ಹನುಮನಗರದಲ್ಲಿ ಕೋಸಿ ನದಿಗೆ ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ನೆಕ್ಸ್ಟು ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ಮುದ್ದೆಬಿಹಾಳ ತಾಲೂಕಿನ ಸಿದ್ದಾಪುರ ಗ್ರಾಮದ ಸಮೀಪದಲ್ಲಿ ಯಾವ ನದಿಗೆ ಅಣೆಕಟ್ಟನ್ನು ಕಟ್ಟಲಾಗಿದೆ, ಯಾವ ಅಣೆಕಟ್ಟನ್ನು ಕಟ್ಟಲಾಗಿದೆ ಅಂತ ಕೇಳಿದ್ದಾರೆ. ಸೊ ಮುದ್ದೆಬಿಹಾಳ ತಾಲೂಕಿನ ಸಿದ್ದಾಪುರ ಗ್ರಾಮದ ಸಮೀಪದಲ್ಲಿ ಅಂತ ಕೇಳಿರುವಂಥದ್ದು. ಸೊ ಯಾವ್ದಿರ್ಬೋದು ಹಾಗಾದ್ರೆ ನೋಡಿ ಇಲ್ಲಿ ಪಂಪಸಾಗರ, ನಾರಾಯಣಪುರ, ಗೋವಿಂದ ವಲ್ಲಭ ಪಂತ ಸಾಗರ, ಮಲ್ಲಾಪುರ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ 2 ನಾರಾಯಣಪುರ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಇವು ಪಶ್ಚಿಮಕ್ಕೆ ಹರಿಯುವಂತಹ ನದಿಗಳ ಸರಿಯಾದ ಕ್ರಮ ಅಂತ ಕೇಳಿದ್ದಾರೆ. ಅಂದರೆ 4 ಆಯ್ಕೆಗಳಲ್ಲಿ ಪಶ್ಚಿಮಕ್ಕೆ ಹರಿತಕ್ಕಂತಹ ನದಿಗಳನ್ನು ಕ್ರಮವಾಗಿ ಕೊಟ್ಟಿದ್ದಾರೆ, ಅದು ಯಾವುದು ಅಂತ ಹೇಳಬೇಕಾಗತ್ತೆ. ಆಪ್ಷನ್ 1, 2, 3, 4. ಇದರಲ್ಲಿ ಸರಿಯಾದ ಉತ್ತರ ಬಂದು ಆಪ್ಷನ್ 2 ಶಬರಮತಿ, ಶರಾವತಿ, ಪೆರಿಯಾರ್ ಅಂತಕ್ಕಂಥದ್ದೇನಿದೆ ಪಶ್ಚಿಮಕ್ಕೆ ಹರಿತಕ್ಕಂತಹ ನದಿಗಳ ಒಂದು ಸರಿಯಾದ ಕ್ರಮ ಆಗಿರುತ್ತೆ. ಇನ್ನು ನೆಕ್ಸ್ಟು 10ನೇ ಪ್ರಶ್ನೆ, ಇದು ಭಾರತದ ಮೊಟ್ಟ ಮೊದಲ ನದಿ ಕಣಿವೆ ವಿವಿಧೋದ್ದೇಶ ಯೋಜನೆಯಾಗಿದೆ ಅಂತ ಕೇಳಿದ್ದಾರೆ. ಅಂದರೆ ಭಾರತದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಏನು ನದಿ ಕಣಿವೆಯನ್ನು ಯೋಜನೆಯನ್ನು ನಿರ್ಮಾಣ ಮಾಡಿದ್ರು, ಅದು ಯಾವುದು ಅಂತ ಕೇಳಿರುವಂಥದ್ದು. ಆಪ್ಷನ್ 1 ದಾಮೋದರ ನದಿ ಕಣಿವೆ ಯೋಜನೆ, ಆಪ್ಷನ್ 2 ಭಾಕ್ರಾನಂಗಲ್, ಆಪ್ಷನ್ 3 ಹಿರಾಕುಡ್, ಆಪ್ಷನ್ 4 ತುಂಗಭದ್ರಾ ಯೋಜನೆ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ ಆಪ್ಷನ್ 1 ದಾಮೋದರ ನದಿ ಕಣಿವೆ ಯೋಜನೆ ಭಾರತದ ಮೊಟ್ಟ ಮೊದಲ ನದಿ ಕಣಿವೆ ವಿವಿಧೋದ್ದೇಶ ಯೋಜನೆ ಆಗಿರುವಂಥದ್ದು. ಸೊ ಆಪ್ಷನ್ 1 is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ MCQ ಪ್ರಶ್ನೋತ್ತರಗಳು. ಸೊ ರಸಪ್ರಶ್ನೆಗಳು ಅಂತಲೇ ಅಂದ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.